ಹರಿಹರ ತಾಲೂಕು ಧೂಳೆಹೊಳೆ ಗ್ರಾಮದಲ್ಲಿ ಯುಗಾದಿ ಹಬ್ಬದ ಹೊಸ ದಿನದಂದು ವಿಶೇಷವಾಗಿ ಗುಂಡಿ ಬಸವೇಶ್ವರ ಹಾಗೂ ರಾಮೇಶ್ವರ ರಥೋತ್ಸವವು ವಿಜೃಂಭಣೆಯಿಂದ ಜರುಗಿದೆ. ಹೌದು, ಅನಾದಿಕಾಲದಿಂದಲೂ ಪ್ರತಿ ವರ್ಷ ಯುಗಾದಿ ಹಬ್ಬದ ದಿನದಂದು ರಥೋತ್ಸವವನ್ನು ಅಲಂಕರಿಸಿ ವಿವಿಧ ಬಾವುಟಗಳನ್ನು ಧರಿಸಿ ಹೂವಿನ ಅಲಂಕಾರದೊಂದಿಗೆ ಶೃಂಗರಿಸಿ ದೀಕ್ಷೆ ಪಡೆದ ಜಂಗಮರೊಂದಿಗೆ ಬಣಕಾರರ ಮನೆಯಲ್ಲಿ ಪೂಜೆ ಸಲ್ಲಿಸಿ ಪುರವಂತಿಕೆ ಹಾಗೂ ತಮಟೆ ವಾದ್ಯಗಳ ಮೂಲಕ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮೂಲಕ ಗ್ರಾಮದ ದೇವರುಗಳಾದ ಆಂಜನೇಯ, ಚೌಡೇಶ್ವರಿ, ದುರ್ಗಾಂಬಿಕಾ, ಕಲ್ಲೇಶ್ವರ ಇನ್ನು ಮುಂತಾದ ದೇವರುಗಳಿಗೆ ಪೂಜೆ ಸಲ್ಲಿಸಿ ಯುಗಾದಿ ಹಬ್ಬವನ್ನು ಆಚರಣೆ ಮಾಡುವುದು ವಿಶೇಷವಾಗಿ ಕಾಣುತ್ತಿತ್ತು.
ಹಾಗಾದರೆ ನಾನು ಈ ಹಿಂದೀಗಲೇ ಭೂಲೋಕಕ್ಕೆ ಹೋಗಿ ಮಾಯಾ ಎಂಬ ಹೆಸರಿನಿಂದ ಅವತಾರ ತಾಳಿ ಅವನ ಸುತ್ತಲೂ ಮೂಗಿಗೆ ಸವಗೆಯನ್ನು ಪೋಣಿಸಿ ಮೇಲೆ ತಟ್ಟಿನ ಶಿಲೆಯನ್ನಿಟ್ಟು.